We all will be gone one day, but what will we be leaving behind? ಒಂದು ಮನೆಯಲ್ಲಿ ಮಕ್ಕಳ ಜೊತೆ ಕೂತ್ಕೊಂಡು ಜೀವನ ಬಗ್ಗೆ ಎಷ್ಟು ಪೇರೆಂಟ್ಸ್ ಮಾತಾಡ್ತಾ ಇದ್ದಾರೆ? ಒಬ್ರು ಮಾತಾಡ್ತಾ ಇಲ್ಲ.
ಮನುಷ್ಯ ಈ ಭೂಮಿ ಮೇಲಿನ ಅತ್ಯಂತ ಬುದ್ಧಿವಂತ ಪ್ರಾಣಿ. ಆದ್ರೆ ಆಧುನಿಕತೆ ಜಾಸ್ತಿ ಆಗ್ತಿದ್ದಂತೆ ಮನುಷ್ಯ ತನ್ನ ತನವನ್ನ ಮರೆಯುತ್ತಿದ್ದಾನೆ. ಸಮಾಜದಲ್ಲಿ ತಾನೇನು, ಹೇಗಿರಬೇಕು, ಮಾನವೀಯ ಮೌಲ್ಯಗಳೇನು ಅನ್ನೋದನ್ನೇ ಮರೆತು ಹೋಗ್ತಿದ್ದಾನೆ. ಅದರಲ್ಲೂ ಈಗಿನ ಮಕ್ಕಳು ದೊಡ್ಡ ದೊಡ್ಡ ಡಿಗ್ರಿಗಳನ್ನ ಪಡೆದುಕೊಂಡ್ರು ಸಮಾಜದ ಜೊತೆ ಸಕ್ರಿಯವಾಗಿ ಬೆರೆಯುತ್ತಿಲ್ಲ. ಇದನ್ನ ಗಮನದಲ್ಲಿಟ್ಕೊಂಡು ಜೀವನವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಅಂತಾನೆ ಒಂದು ಸಂಸ್ಥೆ ಹುಟ್ಕೊಂಡಿದೆ. ಅದುವೇ EFIL ಶೈಕ್ಷಣಿಕ ಸಂಸ್ಥೆಗಳು ಮತ್ತು EQUBE. ಹಾಗಾದ್ರೆ ಈ ಸಂಸ್ಥೆ ಅದೇಗೆ ಮಕ್ಕಳನ್ನ ಸಮಾಜದಲ್ಲಿ ಸಕ್ರಿಯವಾಗಿ ಬೆರೆಯುವಂತೆ ಮಾಡುತ್ತೆ? ಆಧುನಿಕ ಜಗತ್ತಿನಲ್ಲಿ ಇಂಥ ಒಂದು ವಿದ್ಯೆ ಎಲ್ಲ ಮಕ್ಕಳಿಗೂ ಬೇಕಾ? ಈ ಸಂಸ್ಥೆಯಿಂದ ಉತ್ತಮ ಸಮಾಜ ನಿರ್ಮಾಣವಾಗೋದಾದ್ರೂ ಹೇಗೆ? ಆ ಕುರಿತ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮನುಷ್ಯ ಹುಟ್ತಾನೆ, ಹೇಗ್ ಬೇಕೋ ಹಾಗೆ ಬದುಕ್ತಾನೆ, ಒಂದಿನ ಸತ್ತು ಹೋಗ್ತಾನೆ. ಆದ್ರೆ ಭೂಮಿ ಮೇಲೆ ಮನುಷ್ಯ ಡಿಫ್ರೆಂಟ್ ಅಂತ ಬಿಂಬಿಸಿಕೊಳ್ಳೋದಾದ್ರೂ ಹೇಗೆ? ಸಮಾಜವನ್ನ ಅರ್ಥ ಮಾಡ್ಕೊಂಡು ವ್ಯವಹರಿಸೋದು ಹೇಗೆ ಅನ್ನೋದನ್ನ ಈಗಿನ ಶಾಲೆಗಳಲ್ಲಿ ಕಲಿಸಲಾಗುತ್ತಿದ್ಯಾ ಗೊತ್ತಿಲ್ಲ. ಆದ್ರೆ ಜನ ಮಾತಾಡಿಕೊಳ್ಳೋ ಹಾಗೆ ನೋಡಿದ್ರೆ ಶಾಲೆ ಕಾಲೇಜುಗಳು ಬರೀ ವಿದ್ಯೆಯನ್ನಷ್ಟೇ ಕೊಡ್ತೇವೆ. ಸಂಸ್ಕಾರ, ಉತ್ತಮ ನಡತೆ ಏನಿದ್ರು ಅದು ಮನೆಯಲ್ಲಿ ಅಪ್ಪ ಅಮ್ಮನೇ ಕಲಿಸಬೇಕಾಗಿದೆ. ಆದ್ರೀಗ ಅದು ಕೂಡ ಸಾಧ್ಯವಾಗುತ್ತಿಲ್ಲ. ಹೀಗಾಗಿನೇ life education program ಒಂದನ್ನ Dr JM Sampath ಅನ್ನೋರು ಪರಿಚಯಿಸಿದ್ರು. ಅದಕ್ಕಾಗಿ EFIL ಶೈಕ್ಷಣಿಕ ಸೇವೆಗಳು ಮತ್ತು EQUBE ಅನ್ನ ಇಪ್ಪತ್ತು ವರ್ಷಗಳ ಹಿಂದೆಯೇ ಹುಟ್ಟು ಹಾಕಿದ್ರು.
EFIL Educational Services Private Limited ಅನ್ನೋ ಸಂಸ್ಥೆನಲ್ಲಿ ನಾವು ಹುಟ್ಟಾಕಿ ಇದು ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಗಿದೆ. ನಾವು ಮುಂಚೆ ದೊಡ್ಡವ್ರಿಗೆಲ್ಲ, ಅಡಲ್ಟ್ಗೆ, ಕಾರ್ಪೊರೇಟ್ಗೆ ಎಲ್ಲ ವರ್ಕ್ಶಾಪ್ ಮಾಡ್ತಾ ಇದ್ವಿ. ಅವಾಗ ಪ್ರತಿಯೊಬ್ರು ಕೇಳೋರು ನಮ್ಗೆ, ಚಿಕ್ಕ ವಯಸ್ಸಿನ ಸಿಕ್ಕಿದ್ರೆ ಚೆನ್ನಾಗಿರೋದು, ನಮ್ಮ ಮಕ್ಳಿಗೆ ನೀವೇನಾದ್ರೂ ಮಾಡ್ತೀರಾ ಅಂತ. ಅವಾಗ್ಲೇ ನಾವ್ ಅನ್ಕೊಂಡಿದ್ದು ಈ ತರ ಒಂದ್ ಸಂಸ್ಥೆ ನಮಗ್ ಬೇಕಾಗಿದೆ ಇವಾಗ. ಯಾಕಂದ್ರೆ ಮಕ್ಳು ಆ, ತುಂಬಾ ಸಲಿ ಆ, ಏನು ಸೋಷಿಯಲ್ ಕನೆಕ್ಟ್ ಇಲ್ದಿರಾ, ಸೋಷಿಯಲ್ ಕಾನ್ಶಿಯಸ್ನೆಸ್ ಇಲ್ದಿರಾ, ಮತ್ತೆ ಇಂಜಿನಿಯರಿಂಗ್ ಮಾಡ್ತಾರೆ, ಲಾ ಡಿಗ್ರಿ ಮಾಡ್ತಾರೆ, ಇಷ್ಟೊಂದು ಓದ್ತಾರೆ, ಎಲ್ಲ ಕಡೆ ಆಗ್ತಾರೆ, ಬಟ್ ಅವ್ರ ಕನೆಕ್ಷನ್ ಇಲ್ಲದೆ ಇರುತ್ತೆ. ಸೊ ಅಂತ ಒಂದ್ ಸಮಯದಲ್ಲಿ ಜೀವನವನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ life education program ಅಂತ ಡಾಕ್ಟರ್ ಸಂಪತ್ ಅವ್ರ ಕಾನ್ಸೆಪ್ಟ್ಸ್ ಏನೇನಿತ್ತು ಅಡಲ್ಟ್ಸ್ಗೆ ಅದೆಲ್ಲದನ್ನು ತಗೊಂಡು ನಾವ್ ಅದನ್ನ ಆ, ಒಂದು ರೀತಿ ಆ, ಮ- ಮಕ್ಳಿಗೆ ಅನುಗುಣವಾಗಿರೋ ಹಂಗೆ ಮೂರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ಇವಾಗ ಪಾಠ ಮಾಡ್ತಾ ಇದೀವಿ. ಒಂದು ಹದಿನೆಂಟು ವರ್ಷದಿಂದ ಮಾಡ್ಬೇಕಾದ್ರೆ ಹತ್ತನೇ ಕ್ಲಾಸಲ್ಲಿ ನಮ್ಮ ಮಕ್ಳು ಏನ್ ಮಾಡ್ತಾರೆ, ಏನೇನ್ ಕಲ್ತಿದಾರೋ ಒಂದು ಟೆನ್ ಟು ಟ್ವೆಲ್ವ್ ಟೂಲ್ಸ್ ಕಲ್ತಿದ್ದಾರೆ ಅವರು ಜೀವನವನ್ನ ಅರ್ಥ ಮಾಡ್ಕೊಳಕ್ಕೆ, ವಿಶ್ಲೇಷಣೆ ಮಾಡಕ್ಕೆ, ಮತ್ತೆ ಅದ್ರ ಬಗ್ಗೆ ಯಾವ ರೀತಿ ಹೂಡಿಸ್ಕೊಳ್ಳೋದು, ನನ್ನ ಲೈಫ್ನ ವಿಷನ್ ಏನು, ಮತ್ತೆ ನನ್ನ ಮೌಲ್ಯಗಳು ಏನೇನು, ಈ ಮೌಲ್ಯಗಳು ಹೇಗೆ ಆಧಾರ ಸ್ತಂಭವಾಗಿ ನನ್ನ ಜೀವನದಲ್ಲಿ ನಿಲ್ಲುತ್ತೆ ಅಂತ ಅವರು ಯೋಚನೆ ಮಾಡ್ಕೊಂಡು ಬೆಳೀತಾರೆ. ಆ ಸಮಯದಲ್ಲಿ ಅವರಿಗೆ ಒಂದು ಸೋಷಿಯಲ್ ಆಕ್ಷನ್ ಪ್ರಾಜೆಕ್ಟ್ ಅಂತ ಕೊಡ್ತೀವಿ, ಸ್ಯಾಪ್ ಅಂತ ನಾವು ಕರಿತೀವಿ. ಅವ್ರು ಸಮಾಜದಲ್ಲಿ ಹೋಗಿ ಒಂದು ಸುಮಾರು ಒಂದು ಮೂರು ತಿಂಗಳ ಕಾಲ ಒಂದು ಪರಿವರ್ತನೆ, ಒಂದು ಪ್ರಾಬ್ಲಮ್ನ ತಗೊಂಡು ಆ ಪ್ರಾಬ್ಲಮ್ನ ವಿಶ್ಲೇಷಣೆ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡಿದು ಅದನ್ನ ಪರಿವರ್ತನೆ ಮಾಡಿ ಒಂದು ಗ್ರೂಪ್ನ ಹಿಡ್ಕೊಂಡು ಮಾಡಿ ನಮಗೆ ತುಂಬಾ ಸಂತೋಷ ಆಗಿರೋ ವಿಷಯ ಏನು ಅಂತಂದ್ರೆ, ಅವ್ರು ಇದನ್ನ ಮಾಡಿದ್ಮೇಲೆ ನಮ್ಮ ಪ್ಯಾನಲಿಸ್ಟ್ಗೆಲ್ಲ ಪ್ರತಿಯೊಂದು ಮಗುನು ಪ್ರೆಸೆಂಟ್ ಮಾಡಿ, ಅವ್ರು ಪ್ರೆಸೆಂಟ್ ಮಾಡಿರೋದನ್ನ ನಾವು ಒಂದು ವಿನ್ನರ್ಸ್ ತರ ಮಾಡಿ ಅವ್ರಿಗೆ ಆ ವಿನ್ನರ್ಸ್ ಇವತ್ತು ಚಾಂಪಿಯನ್ಶಿಪ್ಗೆ ಬಂದಿದ್ದಾರೆ.
ಇಪ್ಪತ್ತು ವರ್ಷಗಳ ಹಿಂದೆ ಇವರು ಹುಟ್ಟುಹಾಕಿದ EFIL ಶೈಕ್ಷಣಿಕ ಸೇವೆಗಳು ಮತ್ತು EQUBE ಈಗ ಬೆಳೆದು ಹೆಮ್ಮರವಾಗಿದೆ. ಸಮಾಜಕ್ಕೆ ತನ್ನದೇ ಆದ ಕೊಡುಗೆಗಳನ್ನ ಕೊಡ್ತಾ ಇದೆ. ಇವರ ಬಳಿ ಲೈಫ್ ಎಜುಕೇಶನ್ ಪಡೆದ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಅಂತವರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಅವರ ಸಾಧನೆಯನ್ನ ಸಂಭ್ರಮಿಸೋದಕ್ಕಾಗಿಯೇ ಇದೇ ನವೆಂಬರ್ ಇಪ್ಪತ್ತೊಂದರಂದು ಬೆಂಗಳೂರಿನ ಮೀನಾಕ್ಷಿ ರಂಗಮಂಚ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಹೆಸರು ಸ್ಯಾಪ್, ಅಂದ್ರೆ Social Action Projects ಅಂತ ಅರ್ಥ. ಈ ಕಾರ್ಯಕ್ರಮಕ್ಕೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಮತ್ತು ಉದ್ಯಮ ದಿಗ್ಗಜರು ಆಗಮಿಸಿದ್ದು ನಿಜಕ್ಕೂ ವಿಶೇಷ.
ಇವತ್ತಿಂದ ಇವೆಂಟ್ ಏನಂದ್ರೆ, ಈ ಮಕ್ಕಳೆಲ್ಲ ವಿನ್ನರ್ಸ್ ಆಗಿದಾರಲ್ಲ, ಈ ವಿನ್ನರ್ಸ್ ಆಗಿರುವಂತ ಮಕ್ಕಳು ಇವತ್ತಿನ ದಿವಸ ಬಂದು ಇಲ್ಲಿ ಪ್ರೆಸೆಂಟ್ ಮಾಡಿ ಅದ್ರಲ್ಲಿ ಒಂದು ಚಾಂಪಿಯನ್, ಎರಡು ರನ್ನರ್ ಅಪ್ ನ ನಾವು ಚೂಸ್ ಮಾಡ್ತೀವಿ ಅವ್ರಿಗೆ ಎಂಕರೇಜ್ ಮಾಡ್ಲಿಕ್ಕೆ. ಮತ್ತೆ ಇವತ್ತೊಂದು ಕಂಪೆಂಡಿಯಂ ರಿಲೀಸ್ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಡಾಕ್ಟರ್ ಸಂಪತ್ ಅವ್ರು ಬರ್ದಿರೋಂತಹ book Why I Do What I Do, ಅದ್ರ ಬಗ್ಗೆ ಅವರೇ ಹೆಚ್ಚಾಗಿ ಹೇಳ್ತಾರೆ. ಅವರ ಬುಕ್ ನ ನಾವು doctor T V Rao release ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಚಾಂಪಿಯನ್ ಅವಾರ್ಡ್ ನ ಇವರು ಜಯರಾಜ್ ಸರ್ ಅವರು ಕೊಡ್ತಾ ಇದ್ದಾರೆ. ಮತ್ತೆ ಆಶಾ ಥಾಮಸ್ ಅವರು ರನ್ನರ್ ಅಪ್ ಅವಾರ್ಡ್ ಕೊಡ್ತಾ ಇದ್ದಾರೆ. ಮತ್ತೆ ನಮ್ದು ಒಂದು ಇಡೀ ಇಪ್ಪತ್ತು ವರ್ಷದ ಒಂದು ವಿಷಯವನ್ನ ನಾವು ಹೇಗ್ ಮಾಡಿ ಮಾಡ್ತಾ ಇದೀವಿ, ಮಕ್ಳು ಹೆಂಗ್ ಆಗ್ತಾ ಇದೆ, ಶಾಲೆನಲ್ಲಿ ಹೇಗೆ ಪರಿವರ್ತನೆ ಬರ್ತಾ ಇದೆ ಅಂತ ಸಂಗೀತ ಅಯ್ಯರ್ ಅಂತ ಕೆನಡಾ ಇಂದ ಬಂದು ಒಂದು ಮೂವಿ ಮಾಡಿದ್ರು. ಈ ಫಾರ್ಟಿ ಮಿನಿಟ್ ಡಾಕ್ಯುಮೆಂಟ್ರಿ ಇವಾಗ ಕೆನಡಾನಲ್ಲಿ ಟೊರೆಂಟೊ ಫಿಮೇಲ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಬೆಸ್ಟ್ ಅವಾರ್ಡ್ ತೆಗೆದಿದೆ. ಮತ್ತೆ we are nominees right now for L A Los Angeles Sun Fest. We are nominees finalist for the Paris ಏನೋ ಫಿಲಂ ಫೆಸ್ಟಿವಲ್. ಅಂಡ್ ಇನ್ನ ಹತ್ತು ಜಾಗದಲ್ಲಿ ಇವಾಗ right now we are all in the final brink, ರಿಸಲ್ಟ್ಸ್ಗಾಗಿ ಕಾಯ್ತಾ ಇದ್ದೀವಿ.
ಕೇಳಿದ್ರಲ್ವಾ EFIL ಶೈಕ್ಷಣಿಕ ಸೇವೆಗಳ ಸ್ಥಾಪಕ ನಿರ್ದೇಶಕಿ ಮತ್ತು EQUBE ಕಾರ್ಯಕ್ರಮ ನಿರ್ದೇಶಕಿ Dr Kalpana Sampath ಅವರು ಹೇಳಿದ್ದನ್ನ. ಇಪ್ಪತ್ತು ವರ್ಷಗಳಿಂದ ಇವರ ಸಂಸ್ಥೆ ಮಕ್ಕಳಿಗೆ ಕೊಡ್ತಾ ಇರೋ life education ಬಗ್ಗೆ ಕೆನಡಾ ಮೂಲದ ಸಂಗೀತ ಅಯ್ಯರ್ ಅನ್ನೋರು ನಲವತ್ತು ನಿಮಿಷಗಳ ಡಾಕ್ಯುಮೆಂಟರಿ ಮಾಡಿದ್ದಾರಂತೆ. ಅದು ವಿವಿಧ ಫಿಲಿಂ ಫೆಸ್ಟ್ಗಳಿಗೆ ಆಯ್ಕೆಯಾಗಿ ಇದೀಗ ಜಗತ್ತಿನ ಗಮನ ಸೆಳೆಯುತ್ತಿದೆ. ನಿಜ ಹೇಳ್ಬೇಕು ಅಂದ್ರೆ ಇವರು ಬೇರೆ ಬೇರೆ ಶಾಲೆಗಳಿಂದ ಮಕ್ಕಳನ್ನ ಗುರುತಿಸಿ life education ಅನ್ನ ಕೊಡ್ತಿದ್ದಾರೆ. ಪ್ರತಿ ವರ್ಷ ಏಳ್ನೂರ ಐವತ್ತು ಪ್ರಾಜೆಕ್ಟ್ ಗಳನ್ನ ಮಾಡ್ತಿದ್ದಾರೆ. ಅಂದ್ರೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಒಟ್ಟು ಹದಿನೈದು ಸಾವಿರ ಪ್ರಾಜೆಕ್ಟ್ ಗಳನ್ನ ಮಾಡಿರೋದು ನಿಜಕ್ಕೂ ವಿಶೇಷ.
ಸೊ ಇದು ಅಹ್, ಬೇರೆ ಬೇರೆ ಶಾಲೆಗಳಿಂದ ಬಂದಿರುವಂತ ಮಕ್ಕಳು. ಸೊ ಪ್ರತಿ ವರ್ಷ seven hundred and fifty projects, ಅಂದ್ರೆ ಇಲ್ಲಿ ತನಕ ಒಂದು ಹದಿನೈದು ಸಾವಿರ ಪ್ರಾಜೆಕ್ಟ್ಗಳು ನಾವು ಅಹ್, ಹದಿನೊಂದು ಹದಿನೈದು ಹದಿನಾರು ವರ್ಷದಲ್ಲಿ ಮಾಡಿದೀವಿ. ಮತ್ತೆ ಈ ಸೆವೆನ್ ಫಿಫ್ಟಿ ಪ್ರಾಜೆಕ್ಟ್ಸ್ ಅಲ್ಲಿ ನಾವು ನೂರು ಮಕ್ಕಳು ಈ ಸಲ hundred change makers of Bangalore city ಅಂತ ನಾವು ತಗೊಂಡು ಒಂದು ಕಂಪೆಂಡಿಯಂ ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ.
ಅಂಡ್ ಈ ಇವರೆಲ್ಲರೂ ಹೋಗಿ ನೀವು ಒಂದು ಹತ್ತು ಜನನ್ನ ಅವರು ಮಾಡಿದ್ದಾರೆ ಅಂತಂದ್ರು ಸುಮಾರು ಒಂದು ಲಕ್ಷದ ಐವತ್ ಸಾವಿರ ಜನಕ್ಕೆ ಅದು ಇಂಪ್ಯಾಕ್ಟ್ ಆಗಿದೆ. ಮತ್ತೆ ಇವ್ರನ್ನ ನೋಡಿ ಇವ್ರು ಬೆಳೆದು, ಇವರು ಮಾಸ್ಟರ್ಸ್ ಮಾಡ್ಕೊಂಡು, ಡಿಗ್ರಿ ಮಾಡ್ಕೊಂಡು, ಇವರು ಮತ್ತೆ ಆ, ತಿರುಗಿ ಹಿಂತಿರುಗಿ ಬಂದು ನಮ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ ಇವಾಗ ನಮ್ಮ ನಮ್ಮ ಸ್ಟೂಡೆಂಟ್ಸ್ ಇಪ್ಪತ್ತು ವರ್ಷದಲ್ಲಿ. ಸೊ ಅದು ನಮ್ದು ಒಂದು ಫುಲ್ ಸೈಕಲ್ ಅಂತ ನಾವು ಅನ್ಕೊಂತಾ ಇದ್ದೀವಿ.
EFIL ಶೈಕ್ಷಣಿಕ ಸೇವೆಗಳು ಮತ್ತು ವ್ಯವಸ್ಥಾಪಕ ನಿರ್ದೇಶಕ Dr JM Sampath ಅವರು ಮಾತನಾಡಿ, ಯುವ ಮನಸ್ಸುಗಳು ಸಹಾನುಭೂತಿ ಮತ್ತು ಸಾಮಾಜಿಕ ಅರಿವು ಕಲಿಯಬೇಕಾದ ವಿಷಯಗಳಲ್ಲ, ಬದಲಾಗಿ ಬದುಕಬೇಕಾದ ಮೌಲ್ಯಗಳು ಅನ್ನೋದನ್ನ ನೆನಪಿಸುತ್ತವೆ. ಸ್ಯಾಪ್ ಪ್ರಯಾಣವು ವಿದ್ಯಾರ್ಥಿಗಳು ಜಗತ್ತಿಗೆ ತಮ್ಮ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅದರ ಮೇಲೆ ದೃಢ ನಿಶ್ಚಯದಿಂದ ಕಾರ್ಯನಿರ್ವಹಿಸಲು ಅಧಿಕಾರ ನೀಡುತ್ತೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಇವರು ಬರೆದ "Why I Do What I Do" ಪುಸ್ತಕದ ಬಗ್ಗೆಯೂ ವಿವರಣೆ ಕೊಟ್ಟಿದ್ದಾರೆ.
Basically, there are uh, two things that one should be very mindful of. The best school in our life is life itself. The best lab is your own self. Whenever we are conscious of ourselves and aware of what is going on in our life, you will get a lot of insights. Today's book, Why I Do What I Do, is an outcome of many such reflections that I've had and processes I've developed for improving myself. That is the essence of this book, and we are very happy that even before launch, we already have close to five hundred pre-launch order, and it has been very, very well appreciated by the stalwarts who are experts in the field. Our aim is, I'm in the mid sixties. This decade I want to spend sharing all that I have learned, for I truly believe that we learn many things from our surroundings and the society. It's time to give it back. So is our program with children in school. We all will be gone one day, but what will we be leaving behind? ನಾವು ಏನ್ ಬಿಟ್ಟು ಹೋಗ್ತೀವಿ ಅದು ತುಂಬಾ ಇಂಪಾರ್ಟೆಂಟ್. ಒಬ್ರೊಬ್ರು ಯೋಚನೆ ಮಾಡ್ಬೇಕು. ಸೊ ಹೇಳ್ತಾರೆ, ಆ, ಒಂದು ಬುಕ್ ಬಂದಿದ್ದು ಡೈ ಎಂಟಿನು. ನನ್ನ ಹತ್ರ ಇರುವ ಎಲ್ಲ ಸ್ಕಿಲ್ಸು, ಎಲ್ಲ ಥಾಟ್ಸ್, ಎಲ್ಲ ಐಡಿಯಾಸ್ ನಾನು ಬಿಟ್ಟು ಹೋಗ್ಬೇಕು. ಆವಾಗ್ನೇ ನಾನು ಎಂಟಿ ಆಗ್ತೀನಿ, ಹೋಗೋದಕ್ಕೆ ತಯಾರಾಗ್ತೀನಿ. That is the objective. And our hope is, ಎಲ್ಲ ಸ್ಕೂಲ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಇವಾಗ ಪೇರೆಂಟ್ಸು ಅಷ್ಟೇ ಫೋಕಸ್ ಅದಕ್ಕೆ ಕೊಡ್ತಾ ಇದ್ದಾರೆ. ಜೀವನ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಒಂದು ಮನೆಯಲ್ಲಿ ಮಕ್ಕಳ ಜೊತೆ ಕೂತ್ಕೊಂಡು ಜೀವನ ಬಗ್ಗೆ ಎಷ್ಟು ಪೇರೆಂಟ್ಸ್ ಮಾತಾಡ್ತಾ ಇದ್ದಾರೆ? ಒಬ್ರು ಮಾತಾಡ್ತಾ ಇಲ್ಲ. ಅದು ತುಂಬಾ ಇಂಪಾರ್ಟೆಂಟ್ ಸಬ್ಜೆಕ್ಟ್. ಜೀವನಕ್ಕೆ ಎಲ್ಲಿ ಯಾವ ತರ ಇವ್ರನ್ನ ಪ್ರಿಪೇರ್ ಮಾಡೋದು, ಸಮಾಜಕ್ಕೆ ಯಾವ ತರ ಇವ್ರನ್ನ ಪ್ರಿಪೇರ್ ಮಾಡೋದು, ಅದಕ್ಕೆ ಸೋಷಿಯಲ್ ಆಕ್ಷನ್ ಪ್ರಾಜೆಕ್ಟ್. ನಾನ್ ಸಮಾಜದಲ್ಲಿ ಇರುವ ಪ್ರಾಬ್ಲಮ್ನ ಯಾವ ತರ ನಾನ್ ತಗೋಬಹುದು, ಅದಕ್ಕೆ ನಾನ್ ಯಾವ ತರ ರೆಸ್ಪಾನ್ಸಿಬಿಲಿಟಿ ತಗೋಬಹುದು, ನಾನ್ ಏನ್ ಮಾಡ್ಬೋದು.
ಎಲ್ಲರೂ ಸಮಾಜ ಪ್ರಾಬ್ಲಮ್, ಸಮಾಜದ ಪ್ರಾಬ್ಲಮ್, ಯಾರು ಸಮಾಜ? ನಾವೆಲ್ಲವನ್ನೇ ಸಮಾಜ. ಸೊ ಅದು ಆ ಪಾಯಿಂಟ್ ತಗೊಂಡ್ ಬರೋದಕ್ಕೆ ಈ ಸ್ಯಾಪು, ನಮ್ಮ ಪ್ರೋಗ್ರಾಮ್ಸು ಎಲ್ಲ ಫೋಕಸ್ ಮಾಡ್ತಾ ಇರ್ತಾರೆ.
ಇನ್ನ ಶಾಲಾ ಮಕ್ಕಳಲ್ಲಿ ಸಹಾನುಭೂತಿ, ಸಾಮಾಜಿಕ ಜಾಗೃತಿ ಮತ್ತು ನಾಯಕತ್ವವನ್ನು ಬೆಳೆಸಲು ವಿನ್ಯಾಸಗೊಳಿಸಲಾದ ಸಾಮಾಜಿಕ ಕ್ರಿಯಾ ಯೋಜನೆಗಳನ್ನು ಕೈಗೊಂಡ ವಿದ್ಯಾರ್ಥಿಗಳನ್ನ ವಾರ್ಷಿಕ ಪ್ರಶಸ್ತಿ ಸಮಾರಂಭದಲ್ಲಿ ಗುರುತಿಸಿ ಗೌರವಿಸಲಾಯಿತು. ಐದು ರಾಜ್ಯಗಳಲ್ಲಿ EQUBE ಕಾರ್ಯಕ್ರಮದಲ್ಲಿ ಭಾಗಿಯಾದ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಏಳ್ನೂರ ಐವತ್ತು ಯೋಜನೆಗಳಿಂದ ಈ ವರ್ಷದ ಅಂತಿಮ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಯಿತು. ಪರಿಸರ ಸಂರಕ್ಷಣೆ, ಆರೋಗ್ಯ ಜಾಗೃತಿ, ಪ್ರಾಣಿ ಕಲ್ಯಾಣ, ಸಾಮಾಜಿಕ ಆರೋಗ್ಯ, ಶಿಕ್ಷಣ, ಪೋಷಣೆ, ನೀರಿನ ಸಂಸ್ಕರಣೆ, ತ್ಯಾಜ್ಯ ನಿರ್ವಹಣೆ, ಸೇರ್ಪಡೆ ಮತ್ತು ಸಮುದಾಯ ಕಲ್ಯಾಣದಂತಹ ಸಮಸ್ಯೆಗಳನ್ನು ಪರಿಹರಿಸುವ ವೈವಿಧ್ಯಮಯ ಯೋಜನೆಗಳನ್ನು ಪ್ರಶಸ್ತಿ ವಿಜೇತರು ಪ್ರಸ್ತುತಪಡಿಸಿದ್ರು.
ನಮಸ್ಕಾರ. My name is Anirudh. I had done the S A P project about ten years ago. ಹತ್ತು ವರ್ಷ ಆಯಿತು ನಂದು ಇಲ್ಲಿ ಸ್ಯಾಪ್ ಮಾಡಿಬಿಟ್ಟು. ಆವಾಗಲೇ I had done the project ಕಿ ಸ್ಟೂಡೆಂಟ್ಸ್ಗೆ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಹೌದು ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಮಾಡೋದಕ್ಕೆ ಕಾನ್ಸರ್ಟ್ಸ್ ಆರ್ಗನೈಸ್ ಮಾಡಿಬಿಟ್ಟು ಅಲ್ಲಿಂದ ಯಾವ್ದು ಫಂಡ್ಸ್ ಬರುತ್ತೆ ಅಲ್ಲಿ ನಾನು ಇನ್ಫ್ರಾಸ್ಟ್ರಕ್ಚರ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಕಾನ್ಸರ್ಟ್ ಆರ್ಗನೈಸೇಷನ್. ಅದ್ನಲ್ಲಿ ಇಂಟ್ರೆಸ್ಟ್ ಬಂತು ನನಗೆ. ನಾನೇ ಸ್ವತಃ ತಬ್ಲಾ ಪ್ಲೇಯರ್, ಮ್ಯೂಸಿಷಿಯನ್. ಅಲ್ಲಿಂದ ಸ್ವಲ್ಪ ಸ್ವಲ್ಪ ಮಾಡ್ಬಿಟ್ಟು ಮಾಡ್ಬಿಟ್ಟು ಇವಾಗೆ ಪೂನಾನಲ್ಲಿ ನಾನು ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಇದೆ ನಮ್ದು. ಈ ತರಾನೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಲ್ಲಿ ಪುಣೆನಲ್ಲಿ. ಹೊಸ ಆರ್ಟಿಸ್ಟ್ ಮತ್ತೆ ನ್ಯೂ ಕಮಿಂಗ್ ಅಪ್ಕಮಿಂಗ್ ಆರ್ಟಿಸ್ಟ್ ಯಾವ ಪುಣೆನಲ್ಲಿ ಇದ್ದಾರೆ, ಬ್ಯಾಂಗ್ಳೂರ್ನಲ್ಲಿ ಇದ್ದಾರೆ, ಅವ್- ಅವರಿಗೆ ನಾನು ಪ್ರೋಗ್ರಾಮ್ಸ್ ಮಾಡ್ಬಿಟ್ಟು ಅವ್ರಿಗೆ ಕಾಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಆನ್ಲೈನ್ ಪ್ರೆಸೆನ್ಸ್ಗೆ ಹೆಲ್ಪ್ ಮಾಡ್ತಾ ಇದ್ದೀವಿ. So this has really impacted the way I look at my studio, how I run the studio itself, on how to look at failures in life. And also, it is not about just going forward in life yourself, but also taking a lot of people along with you as you take every step forward. So that has been one of the greatest learnings of the EQUBE project. Thank you so much.
Champion ಪ್ರಶಸ್ತಿ ಪ್ರದಾನ ಮಾಡಿದ ನಿವೃತ್ತ ಐಎಎಸ್ ಕೆ ಜಯರಾಜ್ ಮತ್ತು ರನ್ನರ್ ಅಪ್ ತಂಡವನ್ನ ಸನ್ಮಾನಿಸಿದ ಸಂಹಿತಾ ಅಕಾಡೆಮಿಯ ಟ್ರಸ್ಟಿ ಆಶಾ ಥಾಮಸ್ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಪಿಎನ್ಪಿ ಗ್ರೂಪ್ ಸಂಸ್ಥಾಪಕಿ ರೂಪಾಂಡೆ ಪದಕಿಯವರು EQUBE ಅಲುಮ್ನಿ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ರೆ, ನಟ, ನಿರ್ದೇಶಕ ಮತ್ತು ಸಮಾಜ ಸೇವಕ ಅನಿರುದ್ಧ್ ಜಟ್ಕರ್ ಅವರು ಚೇಂಜ್ ಮೇಕರ್ಸ್ ಕಾಂಪೇಡಿಯಂ ಅನ್ನು ಉದ್ಘಾಟಿಸಿದ್ರು.
ಈ ಒಂದು ಕಾರ್ಯಕ್ರಮ ನಿಜಕ್ಕೂ ತುಂಬ ಶ್ಲಾಘನೀಯ. ಯಾಕೆ ಅಂತ ಹೇಳಿದ್ರೆ, ಎಲ್ಲರೂ ಸೇರಿಕೊಂಡು ನಮ್ಮ ಸಮಾಜನ ಕಟ್ಬೋದು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಆ, ಕಾರ್ಯಕ್ರಮದ ಸ್ವರೂಪ ಆಗಿದೆ. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಸಾಕಷ್ಟು ಶಕ್ತಿ ಇದೆ. ಆ ಶಕ್ತಿಯ ಅರಿವು ನಮಗಿರಬೇಕು. ನಾವೆಲ್ಲರೂ ಸೇರಿಕೊಂಡು ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬಹುದು. ಕೇವಲ ಸರ್ಕಾರನ ದೂಷಿಸೋದ್ರಿಂದ ಏನೂ ಕೆಲಸ ಆಗಲ್ಲ. ನಾವಾಗೇ ಒಂದು ಆ, ಸಕಾರಾತ್ಮಕವಾಗಿ ಪಾಲ್ಗೊಳ್ಳಬೇಕು.
ನಮ್ಮ ಸಮಾಜವನ್ನು ಕಟ್ಟಬೇಕು, ನಮ್ಮ ದೇಶವನ್ನು ಕಟ್ಟಬೇಕು, ನಮ್ಮ ಬರೋ ಪೀಳಿಗೆಗೋಸ್ಕರ ನಮ್ಮ ಬೇರೆ ಬೇರೆ ದೇಶಗಳಿಗೆ ನಾವು ಮಾದರಿ ಆಗಬೇಕು. ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕು.
ಅದೇನೇ ಇರ್ಲಿ, ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ಲೈಫ್ ಎಜುಕೇಶನ್ ಕೊಡ್ತಾ ಇರೋ EFIL ಶೈಕ್ಷಣಿಕ ಸೇವೆಗಳು ಮತ್ತು EQUBE ನ ಕಾರ್ಯ ಭಾರಿ ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.